ದುಡ್ಡೇ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತಾ? ಹಾಗಾದರೆ ಯಾರು ಬಡವರು ಶ್ರೀಮಂತ ಆಗಲಿಕ್ಕಾಗಲ್ವಾ? ಶ್ರೀಮಂತರೇ ಹೇಗೆ ಶ್ರೀಮಂತರಾಗ್ತಾ ಹೋಗ್ತಾರೆ? ಹಣನೇ ಹಣನ ಅಟ್ರ್ಯಾಕ್ಟ್ ಮಾಡುತ್ತಾ ಅಥವಾ ಬೇರೆ ಏನೋ ಇದೆಯಾ? ಹಣನೇ ಹಣನ ಅಟ್ರ್ಯಾಕ್ಟ್ ಮಾಡೋ ಹಾಗಿದ್ರೆ ಒಂದು ಉದಾಹರಣೆ ಕೇಳಿ. ಒಬ್ಬ ಶ್ರೀಮಂತ ಇದ್ದ, ಅವನಿಗೆ ಇಬ್ಬರು ಮಕ್ಕಳು. ಅವರ ಆಸ್ತಿನ ಇಬ್ಬರು ಮಕ್ಕಳಿಗೂ ಸಮನಾಗಿ ಹಂಚಿದ್ರು. ಈ ಥಿಯರಿ ಪ್ರಕಾರ ಇಬ್ಬರೂ ಆಗರ್ಭ ಶ್ರೀಮಂತರಾಗಬೇಕಾಗಿತ್ತು. ಆದರೆ ಒಬ್ಬ ಸೂಪರ್ ರಿಚ್ ಆದ, ಇನ್ನೊಬ್ಬ ಫೇಲ್ಯೂರ್ ಆದ. ಹೇಗೆ? ಯಾರಂತ ನಿಮ್ಗೆ ಗೊತ್ತಿರುತ್ತೆ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿದ್ದು, ಹಣ ಹಣನೇ ಅಟ್ರ್ಯಾಕ್ಟ್ ಮಾಡಲ್ಲ, ಹಣದ ಮಾನಸಿಕತೆ, ಮೈಂಡ್ಸೆಟ್, ಹಣದ ಬ್ಲೂ ಪ್ರಿಂಟ್ ಹಣನ ಅಟ್ರ್ಯಾಕ್ಟ್ ಮಾಡುತ್ತೆ. ಜಗತ್ತಿನ ಶ್ರೀಮಂತರೆಲ್ಲರ ಹಣನ ಎಲ್ಲರಿಗೂ ಸಮನಾಗಿ ಹಂಚಿದರೆ ಆ ಸಂಪತ್ತು ಕೆಲವೊಂದು ವರ್ಷಗಳಲ್ಲಿ ಯಾರ ಹತ್ರ ಇತ್ತೋ ಅವ್ರ ಹತ್ರ ಬಂದು ಸೇರಿಕೊಳ್ಳುತ್ತೆ. ಇದು ನಾನು ಹೇಳಿದ್ದಲ್ಲ, ನೀವು ಏಕೆ ಕೋಟ್ಯಾಧಿಪತಿ ಆಗಬಾರ್ದು ಆ ಬುಕ್ ಬರೆದಿರೋಂಥ ಟಿ ಹಾರ್ವ್ ಏಕರ್ ಅವ್ರು ಹೇಳಿದ್ದು. ಯಾಕೆ? Money blueprint, money mindset. ಯೂನಿವರ್ಸಲ್ಲಿ ತುಂಬ ಹಣ ಇದೆ, ಜನ ಹಣ ಕೊಡಲಿಕ್ಕೂ ರೆಡಿ ಇದ್ದಾರೆ. ಆದರೆ ಹಣನ ಸ್ವೀಕಾರ ಮಾಡುವ ಮೈಂಡ್ಸೆಟ್, ಮಾನಸಿಕತೆ ನಮ್ಮ ಹತ್ರ ಇಲ್ಲ. ಇವತ್ತು ಎಷ್ಟೋ ಕಂಪನಿಗಳಿಗೆ ಫಂಡ್ ಕೊಡಲಿಕ್ಕೆ ಜನ ಕಾಯ್ತಾ ಇದ್ದಾರೆ, ಹೊರಗಿನ ದೇಶನವರು ಸಹ ಬರ್ತಾ ಇದ್ದಾರೆ. ಹಣನ ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಹಣನೇ ಬೇಕಾಗಿಲ್ಲ. ಒಂದು 6 ಪಾಯಿಂಟ್ ಇದೆ. ಒಂದನೇದು ಐಡಿಯಾ, ಇದು ಬೇಸ್ ಥಿಂಗ್. ನಿಮ್ಮ ಹತ್ರ ಒಳ್ಳೆ ಐಡಿಯಾ ಇದ್ದರೆ ಜನ ಹಣ ಕೊಡ್ತಾರೆ. ಎರಡನೇದು ಬಿಲೀಫ್. ನಿಮ್ಮ ಹತ್ರ ಐಡಿಯಾ ಇದ್ರೇ ನೀವು ರಿಚ್ ಆಗಲ್ಲ, ನಿಮಗೆ ಅದ್ರ ಮೇಲೆ ಬಲವಾದ ನಂಬಿಕೆ ಇರಬೇಕು. ಮೂರನೇದು ಪ್ಯಾಷನ್. ಐಡಿಯಾ ಇದೆ, ನಂಬಿಕೆ ಇದೆ ಅಂದ್ರೂ ಆಗಲ್ಲ, ಅದನ್ನು ಸಾಧಿಸಿ ಸಾಧಿಸ್ತೀನಿ ಅನ್ನೋ ಒಂದು ಪ್ಯಾಷನ್ ಇರಬೇಕು. ಐಡಿಯಾ ಇದೆ, ನಂಬಿಕೆ ಇದೆ, ಬೆಳಗ್ಗೆ ಬೇಗ ಎದ್ದು ಹೋಗಬೇಕು, ಮಳೆ ಇದೆ, ಚಳಿ ಇದೆ, ಹಣ ಇಲ್ಲ, ನಂಗೆ ಇಂಗ್ಲೀಷ್ ಬರಲ್ಲ, ಈ ರೀತಿಯ ಕತೆ ಹೇಳ್ಕೊಂಡು ಕೂತ್ಕೊಂಡ್ರೆ ಹಣ ನಿಮ್ಮ ಹತ್ರ ಬರಲ್ಲ. ನಾಲ್ಕನೇದು VA factor, ಅಂದರೆ ವ್ಯಾಲ್ಯೂ ಎಡಿಷನ್. ನಿಮ್ಮ ಹತ್ರ ಐಡಿಯಾ ಇದೆ, ಅದ್ರ ಮೇಲೆ ನಂಬಿಕೆನೂ ಇದೆ, ಪ್ಯಾಷನೂ ಇದೆ, ಆದರೆ ಅದು ಜನರ ಜೀವನದಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡುತ್ತಾ, ಅವರ ಸಮಸ್ಯೆಗೆ ಪರಿಹಾರ ಕೊಡುತ್ತಾ? ಐದನೇದು ಪೀಪಲ್ ಅಟೆನ್ಷನ್. ನೀವು ಜನರನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ ಅಥವಾ ಮಾರ್ಕೆಟಿಂಗ್ ಮುಖಾಂತರ, ಆ್ಯಡ್ಸ್ ಮುಖಾಂತರ ಅವ್ರ ಹತ್ರ ತಲುಪ್ತಾ ಇದ್ದೀರಾ, ಅದನ್ನು ಯೋಚಿಸಬೇಕಾಗತ್ತೆ. ಯಾಕೆಂದರೆ ನಾವು ಜನರ ಹತ್ರ ತಲುಪಬೇಕು, ಜನ ನಮ್ಮ ಹತ್ರ ಬರಲ್ಲ. ಆರನೇದು ಸ್ಕೇಲೇಬಲ್. ನಿಮ್ಮ ಐಡಿಯಾ ಸ್ಕೇಲೇಬಲ್ ಆಗಿದೆಯಾ, ವಿಸ್ತರಿಸ್ಬೋದಾ? ಇವು 6 ಅಂಶ ನಿಮ್ಮ ಒಂದು ವಿಚಾರದಲ್ಲಿದ್ದರೆ ನೀವು ಹಣನ ಅಟ್ರ್ಯಾಕ್ಟ್ ಮಾಡ್ಬೋದು, ಶ್ರೀಮಂತರಾಗ್ಬೋದು.